ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಬಾಣಂತನ ಅನ್ನೋದು ಅದೊಂದು ದೊಡ್ಡ ಯುದ್ಧ ಇದ್ದಂತೆ. ಬಾಣಂತನವನ್ನ ಎಷ್ಟು ಕಾಳಜಿಯಿಂದ ಮಾಡ್ಕೊಳ್ತಾರೋ ಮುಂದೆ ಅಷ್ಟೇ ಆರೋಗ್ಯವಾಗಿರಬಹುದು ಅನ್ನೋದು ಹಿರಿಯರು ಹೇಳೋ ಮಾತು. ಇದೇ ಕಾರಣಕ್ಕೆ ಪ್ರತಿ ಹೆಣ್ಮಗಳಿಗೂ ಮಗು ಹುಟ್ಟಿದಾಗ ಏನಿಲ್ಲ ಅಂದ್ರೂ 5-6 ತಿಂಗಳು ತುಂಬ ಜೋಪಾನ ಮಾಡ್ತಾರೆ. ಮಗುವನ್ನ ಮಾತ್ರ ಅಲ್ಲ, ತಾಯಿಯನ್ನ ಕೂಡ ತವರು ಮನೆಯವರು ಆರೈಕೆ ಮಾಡ್ತಾರೆ. ಅಂತಹದ್ರಲ್ಲಿ ನಟಿ adithi prabudeva ಕೇವಲ 2 ತಿಂಗಳ ಹಸುಗೂಸನ್ನ ಬಿಟ್ಟು ಬಂದಿದ್ರು. ತಾವು ಬಣ್ಣದ ಬದುಕಲ್ಲಿ ಕಾಣಿಸ್ಕೊಳ್ಬೇಕು ಅನ್ನೋ ಕಾರಣಕ್ಕೆ ಹಸುಗೂಸನ್ನೇ ಬಿಟ್ಟು ಬರ್ತಿದ್ದಾರೆ ಅನ್ನೋ ಆರೋಪ ಇತ್ತು. ಇದೊಂದು ಕಾರಣಕ್ಕೆ ಅದೆಷ್ಟೋ ಮಂದಿ ನಟಿ ಅದಿತಿಯವರನ್ನ ಹೇಟ್ ಮಾಡಿದ್ದಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಟ್ರೋಲ್ ಮಾಡಿದ್ದು ಇದೆ. ಆದರೆ ಇದ್ಯಾವುದಕ್ಕೂ ನಟಿ ಪ್ರಭುದೇವ ರಿಯಾಕ್ಟ್ ಮಾಡಿರಲಿಲ್ಲ. ಮನಸ್ಸಲ್ಲಿ ಅದೆಷ್ಟೋ ನೋವಿದ್ರೂ ಇನ್ನೊಬ್ಬರ ಬಳಿ ಹೇಳ್ಕೊಂಡಿರ್ಲಿಲ್ಲ. ಇದೆಲ್ಲ ಆಗಿ ಸುಮಾರು 5-6 ತಿಂಗಳಾದ ಮೇಲೆ ಫಾರ್ the first time ಈ ಬಗ್ಗೆ ನಟಿ adithi prabudeva ಮಾತನಾಡಿದ್ದಾರೆ. ಮಗುವನ್ನ ಬಿಟ್ಟು ರಿಯಾಲಿಟಿ ಶೋಗೆ ಬಂದಿದ್ಯಾಕೆ? ಅಷ್ಟು ಚಿಕ್ಕ ವಯಸ್ಸಿನ ಮಗು ಆಗಿದ್ರೂ ಈ ರಿಯಾಲಿಟಿ ಹುಚ್ಚು ಬೇಕಿತ್ತ? ಇಂಥ ಹತ್ತಾರು ಪ್ರಶ್ನೆಗಳಿಗೆ ಸ್ವತಃ ಅದಿತಿಯವರೇ ಉತ್ತರ ಕೊಟ್ಟಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಕನ್ನಡ ಸಿನಿಮಾ ರಂಗದ ಮುದ್ದು ಮುಖದ ಚೆಲುವೆ ಅಂದರೆ ಅದು adithi prabudeva. ಕಿರುತೆರೆ ಮೂಲಕವೇ ತಮ್ಮ ಜರ್ನಿ ಆರಂಭಿಸಿದ ನಟಿ ಅದಿತಿ ಕಿರುತೆರೆ ಮೂಲಕವೇ ತಮ್ಮ ಸಿನಿಮಾ ಜರ್ನಿ ಆರಂಭಿಸಿದವರು. ಒಂದೇ ಒಂದು ಸಕ್ಸಸ್ ಕಾಣೋದಕ್ಕೆ ತುಂಬಾನೇ ಅಂದರೆ ತುಂಬಾನೇ ಕಷ್ಟಪಟ್ಟಿದ್ದಾರೆ. ಏನಿಲ್ಲ ಅಂದ್ರೂ 15ರಿಂದ 20 ಸಿನಿಮಾ ಮಾಡಿದ್ದಾರೆ. ಲಕ್ಷ ಲಕ್ಷ ಸಂಭಾವನೆ ಕೂಡ ಪಡೀತಿದ್ರು. ಆದರೆ ಮದುವೆ ಮಕ್ಕಳು ಆಗ್ತಿದ್ದಂತೆ ಅದಿತಿಗಿದ್ದ ಪಾಪ್ಯುಲಾರಿಟಿ ಕಡಿಮೆ ಆಯಿತು. ಅದರಲ್ಲೂ ಮಗು ಆದಮೇಲೆ ಇನ್ನೇನು ಸದ್ಯಕ್ಕಂತೂ ಯಾವ ಚಾನ್ಸ್ ಸಿಗಲ್ಲ ಅಂದ್ಕೊಂಡಿದ್ರು. ಇದೇ ಹೊತ್ತಲ್ಲೇ ರಾಜಾ ರಾಣಿ ಶೋನಿಂದ ಅವಕಾಶ ಹುಟ್ಕೊಂಡು ಬರುತ್ತೆ. ಸೃಜನ್ ಲೋಕೇಶ್ ಹಾಗೂ ತಾರಮ್ಮ ನೇತೃತ್ವದಲ್ಲಿ ಬರೋ ರಾಜಾ ರಾಣಿ ಶೋಗೆ ನೀವೇ ಜಡ್ಜ್ ಆಗಿ ಬರಬೇಕು ಅನ್ನೋ ಆಹ್ವಾನವೊಂದು ಅದಿತಿ ಮನೆ ಸೇರುತ್ತೆ. ಚಿಕ್ಕ ಮಗುವನ್ನ ಬಿಟ್ಟು ಹೋಗೋದಕ್ಕೆ ಸಾಧ್ಯನಾ ಅನ್ನೋ ಗೊಂದಲಕ್ಕೆ ಬೀಳ್ತಾರೆ. 2 ತಿಂಗಳ ಮಗುವನ್ನ ಬಿಟ್ಟು ಇರೋದಕ್ಕೆ ಸಾಧ್ಯನಾ? ನಾನಿಲ್ಲದೆ ಮಗುವನ್ನ ಕೇರ್ ಮಾಡೋದಕ್ಕೆ ಆಗುತ್ತಾ ಅಂತೆಲ್ಲ ಅನುಮಾನ ಶುರುವಾಗುತ್ತೆ. ಆಗ ಅದಿತಿಯವರ ಗಂಡನೇ ಧೈರ್ಯ ತುಂಬಿದ್ದಂತೆ. ವಾರಕ್ಕೆ ಒಂದು ದಿನ ಮಾತ್ರ ಶೂಟಿಂಗ್ ಇರುತ್ತೆ. ಈ ಶೂಟಿಂಗ್ ಮಧ್ಯೆ ಹಾಲು ಕುಡಿಸೋದಿಕ್ಕಾದ್ರೂ ಅವಕಾಶ ನೀಡ್ತಾರ ಅನ್ನೋದರ ಬಗ್ಗೆ ಕೇಳ್ತೀನಿ ಅಂತ ಸ್ವತಃ ಅದಿತಿ ಪತಿಯವರೇ ವಿಚಾರಿಸ್ತಾರೆ. ಕೊನೆಗೆ ಅದಕ್ಕೂ ಕಲರ್ಸ್ ಕನ್ನಡ ತಂಡ ಒಪ್ಕೊಳ್ಳುತ್ತೆ. ಹೀಗೆ ಒಲ್ಲದ ಮನಸ್ಸಲ್ಲಿ ಗಟ್ಟಿ ಮನಸ್ಸು ಮಾಡಿಕೊಂಡು ಶೂಟಿಂಗ್ ಸೆಟ್ ಕಡೆ ಬರ್ತಾರೆ. ರಾಜಾರಾಣಿ ಶೋಗೆ ಅದಿತಿ ಜಡ್ಜ್ ಅನ್ನೋದು ಗೊತ್ತಾಗ್ತಿದ್ದಂತೆ ಊರು ಕೇರಿಗೆಲ್ಲ ಇವರದ್ದೇ ಸುದ್ದಿ ಹರಿದಾಡೋದಕ್ಕೆ ಶುರುವಾಯಿತು. ಮಗಳು ಹುಟ್ಟಿ ಇನ್ನೂ 2 ತಿಂಗಳಾಗಿಲ್ಲ, ಮಗುವಿನ ಆರೈಕೆಗಿಂತ ರಿಯಾಲಿಟಿ ಶೋವೇ ಹೆಚ್ಚಾಯ್ತಾ, ಗಂಡ ಮಗು ಅಂದ್ರೆ ಈ ಸಿನಿಮಾ ನಟಿಯರಿಗೆ ಇಷ್ಟೇನಾ ಅಂತೆಲ್ಲ ಹತ್ತಾರು ಸುದ್ದಿ ಹಬ್ಸಿದ್ರು. ಇದು ಕೊನೆಗೆ ಅದಿತಿ ಕಣ್ಣಿಗೂ ಬೀಳುತ್ತೆ. ದುಡ್ಡಿಗಾಗಿ ಇವರು ಏನೆಲ್ಲ ಕೆಲಸ ಮಾಡ್ತಾರೆ, ಚಿಕ್ಕ ಮಗುವನ್ನ ಬಿಟ್ಟು ಅಭಿನಯಿಸೋ ಮಟ್ಟಕ್ಕೆ ಇಳಿತಾರಲ್ಲ ಅಂತ ಕೆಟ್ಟ ಕೆಟ್ಟದಾಗಿ ಕಮೆಂಟ್ಗಳ ಸುರಿಮಳೆಗೈತಾರೆ. ಆ ಟೈಮ್ನಲ್ಲಿ ನಟಿ ಅದಿತಿ ತುಂಬಾನೇ ಕುಗ್ಗಿ ಹೋಗಿದ್ರು. ತಾವು ಅಂದ್ಕೊಂಡಿದ್ದು ಒಂದು, ಇಲ್ಲ ಆಗ್ತಿರೋದೊಂದು, ನಾನು ದುಡ್ಡಿಗಾಗಿ ಈ ಶೋಗೆ ಬಂದಿದ್ದೀನಿ ಅಂತೆಲ್ಲ ಹೇಳ್ತಿದ್ದಾರೆ ಅಂತ ತುಂಬಾನೇ ನೊಂದು ಹೋಗ್ತಾರೆ. ಆದರೆ ಈ ಬಗ್ಗೆ ಎಲ್ಲೂ ಹೇಳ್ಕೊಂಡಿರ್ಲಿಲ್ಲ. ಆತ್ಮೀಯರೇ, ಆಡಿಕೊಳ್ಳೋರ ಮುಂದೆ ದೊಡ್ಡದಾಗಿ ಬೆಳೆದು ನಿಲ್ಬೇಕು ಅನ್ನೋದನ್ನ ಮನದಟ್ಟು ಮಾಡಿದ್ದೆ ರಾಜಾರಾಣಿ ಶೋ. ಆಡ್ಕೊಳ್ಳೋರು ಆಡ್ಕೊಳ್ಳಲಿ, ನಾವು ಯಾವುದಕ್ಕೂ ತಲೆ ಹಾಕಲ್ಲ ಅಂತ ತಮ್ಮ ಪಾಡಿಗೆ ತಾವು ಸೈಲೆಂಟ್ ಆಗಿ ಹೋಗ್ತಾರೆ. ಆದರೆ ಕಮೆಂಟ್ ಮಾಡೋರ ಕಾಟ ಮಾತ್ರ ನಿಂತಿರೋದಿಲ್ಲ. ಆಗ ನಟಿ ಅದಿತಿಯವರ ಮನಸ್ಸು ಬದಲಿಸಿದ್ದೆ ಇದೊಂದು ಘಟನೆ. ಊರೂರಿಗೆ ಹೋಗಿ ಮನೆ ಕೆಲಸ ಮಾಡೋ ಮಹಿಳೆಯರು 1 ತಿಂಗಳಾಗಿರಲಿ 2 ತಿಂಗಳಾಗಿರಲಿ ತಮ್ಮ ಕೆಲಸ ನಿಲ್ಲಿಸೋದಿಲ್ಲ. ಮರಕ್ಕೆ ಜೋಲಿ ಕಟ್ಟಿ ಆ ಜೋಲಿಯಲ್ಲೇ ಹಸುಗೂಸನ್ನ ಮಲಗಿಸಿ ಆಟ ಆಡಿಸ್ತಾರೆ. ಅವರ ಧೈರ್ಯ ಮತ್ತು ಗಟ್ಟಿತನದ ಮುಂದೆ ನಾನು ಏನೂ ಅಲ್ಲ ಅಂತ ಅನ್ಸೋದಕ್ಕೆ ಶುರುವಾಯಿತು. ಹೀಗಾಗಿನೇ ಆಗಿದ್ದಾಗಲಿ ಅಂತ ರಾಜಾರಾಣಿ ಶೋಗ್ ಹೋಗ್ತಾರೆ. ಇವತ್ತು ನಿಜಕ್ಕೂ ನನಗೆ ಖುಷಿ ಇದೆ, ನಾನು ತೆಗೆದುಕೊಂಡ ನಿರ್ಧಾರದ ಮೇಲೆ ನಂಬಿಕೆ ಇದೆ. ಆ ರಾಜಾರಾಣಿ ಶೋ ನಡೆಸಿಕೊಟ್ಟೆ, ಮಗಳಿಗೆ ಒಳ್ಳೆ ತಾಯಿಯೂ ಆದೆ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.